Hi hello, welcome back to my channel Meera Kalyana ಭಾಗ 25. ಏಜೆ ಮೊದಲ ಸಲ ಮಲಗುವ ಮುನ್ನ ಸಿಗರೇಟ್ ಸುಡೋದನ್ನು ಮರೆತು ಸಂಪೂರ್ಣವಾಗಿ ಮೀರಾ ಯೋಜನೆಯಲ್ಲಿ ಲೈಟ್ಸ್ನ ಆಫ್ ಮಾಡಿ ಅವಳ ಪಕ್ಕದಲ್ಲಿ ಬಂದು ಉರುಳಿದನು. ಹಾಗೆ ಮೀರಾ ಕಡೆಗೆ ತಿರುಗಿ ನೋಡಲು ಅವಳು ಎರಡು ಬೆಡ್ಶೀಟ್ನ ಹೊತ್ಕೊಂಡು ಕೂಡ ನಡುಗ್ತಾ ಇರೋದನ್ನು ಕಂಡು ಅವನ ಕೈಯನ್ನು ಅವಳ ಮೇಲೆ ಇಡಲು ಅವಳು ಚಳಿ ಸ್ವಲ್ಪ ಮಟ್ಟಿಗೆ ಕಡಿಮೆಯಾಗಿ ಹಾಗೆ ನಿದ್ದೆಗೆ ಜಾರಿದಳು ಮೀರಾ. ಮೀರಾ ಅವಳ ಉಸಿರಾಟದಿಂದ ಅವಳು ಪೂರ್ಣ ನಿದ್ದೆಗೆ ಜಾರಿರೋದು ಏಜೆಗೆ ಕಂಡು ಮನಸ್ಸಿಗೆ ಕೊಂಚ ಮಟ್ಟಿಗೆ ನೆಮ್ಮದಿಯನ್ನು ತಂದಿತು ಏಜೆ ಮನಸ್ಸು. ಆಗ ತಾನೇ ನಿದ್ದೆಗೆ ಜಾರಿದ್ದ ಏಜೆಗೆ ಯಾರ್ದೋ ನರಳಾಡುವಂತಹ ಧ್ವನಿಯನ್ನು ಕೇಳಿ ಅವನ ಕಿವಿಯ ಮೇಲೆ ಬೀಳಲು ತಕ್ಷಣವೇ ಕಣ್ಣ ತೆರೆದ ಏಜೆ ಮೀರಾ ಕಡೆಗೆ ನೋಡಲು ಬೆಡ್ಶೀಟ್ ಒಳಗಡೆಯಿಂದಾನೇ ನರಳ್ತಾ ಇದ್ದಳು ಮೀರಾ. ನಿಧಾನವಾಗಿ ಮೇಲೆದ್ದು ಕುಳಿತ ಏಜೆ ಅವಳ ಹೆಸರಿಟ್ಟು ಕರೆಯಲು ಅದೇನೋ ಹಿಂಜರಿಕೆ ಅವನಲ್ಲಿ. ಅವಳ ಬಳಿ ಬಾಗಿ, ಏ ಹೆಂಡ್ತಿ ಹೆಂಡ್ತಿ ಏನಾಯಿತು ಎನ್ನಲು ಅವಳಿಗೆ ಅವನ ಧ್ವನಿ ಕೇಳದಂತೆ ಕಾಣಿಸ್ಲಿಲ್ಲ. ಅವಳಿಗೆ ಎಚ್ಚರ ಕೂಡ ಇರಲಿಲ್ಲ. ನಿಧಾನವಾಗಿ ಅವಳ ಬ್ಲಾಂಕೆಟ್ನ ಸರಿಸಿ ಅವಳ ಮುಖವನ್ನು ನೋಡಲು ಜ್ವರದ ತಾಪ ಮೀರಾಗೆ ಹೆಚ್ಚಾಗಿ ಚಳಿಯಿಂದ ನಡುಗ್ತಾ ಇದ್ಲು. ಅವಳ ಹಣೆಯ ಮೇಲೆ ಕೈಯಿಟ್ಟವನಿಗೆ ಮೈ ಕೆಂಡದಂತೆ ಸುಡೋದನ್ನ ಕಂಡು ಆತಂಕ ಕೂಡ ಆಗಿತ್ತು. ಹೇಮಾ ಅವರಿಗೆ ವಿಷಯ ತಿಳಿಸ್ಬೇಕು ಅಂತ ಅಂದ್ಕೊಂಡು ಮೇಲೆದ್ದವನಿಗೆ ಬೇಡ ಬೇಡ ಅಮ್ಮ ಸುಮ್ಮನೆ ಟೆನ್ಷನ್ ಮಾಡ್ಕೊಳ್ತಾರೆ ಎಂದು ಅವಳ ಬಳಿ ಬಂದವನು ಹೆಂಡ್ತಿ ಹೇ ಹೆಂಡ್ತಿ ಅಂದಾಗ ಮಾತನಾಡದೇ ಇದ್ದಾಗ ಮೀರಾ ಇಲ್ಲಿ ನೋಡು ಎಂದು ಅವಳ ಕೆನ್ನೆಯನ್ನ ತಟ್ಟಿ ಎಚ್ಚರಿಸಿದನು. ಮದುವೆಯಾಗಿ ಇಷ್ಟು ದಿನಕ್ಕೆ ಮೊದಲ ಬಾರಿಗೆ ತನ್ನ ಗಂಡ ಅವನ ಬಾಯಲ್ಲಿ ಅವಳ ಹೆಸರನ್ನ ಕೇಳಿದ ಮೀರಾಗೆ ಆ ಜ್ವರದ ತಾಪದಲ್ಲಿ ಬಳಲ್ತಾ ಇದ್ರೂ ಕೂಡ ತನ್ನ ಹೆಸರು ಇಷ್ಟೊಂದು ಸುಂದರವಾಗಿದೆ ಎನಿಸಿತು. ಕಣ್ಣು ತೆರೆಯಲು ಸಾಧ್ಯವಾಗದಷ್ಟು ತಲೆ ಭಾರ ಇತ್ತು ಮೀರಾಗೆ. ಹಾಗಾಗಿ ನಿಧಾನವಾಗಿ ಕಣ್ಣು ತೆರೆದು ಅವನ ಮುಖವನ್ನ ನೋಡಲು ಅವಳ ಕಣ್ಣಲ್ಲಿ ನೇರವಾಗಿ ಕಣ್ಣಿಟ್ಟು ನೋಡಲು ಸಾಧ್ಯವಾಗದೆ, ಅದು ನಿಂಗೆ ತುಂಬ ಜ್ವರ ಬಂದಿದೆ, ಟ್ಯಾಬ್ಲೆಟ್ನ ತಗೊಂಡು ಮಲಗುವಂತೆ, ಹಾಗೆ ಖಾಲಿ ಹೊಟ್ಟೆಯಲ್ಲಿ ಟ್ಯಾಬ್ಲೆಟ್ ತಗೊಳ್ಳೋದು ಬೇಡ, ಸ್ವಲ್ಪ ಗಂಜಿ ಮಾಡಿಕೊಂಡು ಬರಲಾ, ಕುಡಿತೀಯಾ ಅಂತ ಕೇಳಿದವನ ಮಾತಿಗೆ ನಿಧಾನವಾಗಿ ಮೀರಾ ನನಗೆ ಏನು ಬೇಡ ಎಂದು ತಲೆ ಆಡಿಸಿದವಳನ್ನ ಕಂಡು ಕೊಂಚ ಕೋಪ ಬಂದಿತು. ನೋಡು, ಇಷ್ಟು ಹೊತ್ತಿನಲ್ಲಿ ಡಾಕ್ಟರ್ ಕೂಡ ಈ ಮಳೆಯಲ್ಲಿ ಹೇಗೆ ಬರ್ತಾರೆ ಹೇಳು, ಮಳೆ ಕೂಡ ನಿಲ್ಲುವ ಹಾಗೆ ಕಾಣ್ತಾ ಇಲ್ಲ, ಸುಮ್ಮನೆ ಸ್ವಲ್ಪ ಗಂಜಿ ಕುಡಿದು ಟ್ಯಾಬ್ಲೆಟ್ನ ತಗೊಂಡು ಮಲಗು ಎಂದು ಅವಳ ಮಾತಿಗೆ ಕಾಯದೆ ನಿಧಾನವಾಗಿ ಸದ್ದಾಗದಂತೆ ಕೆಳಗೆ ಇಳಿದು ಬಂದನು ಏಜೆ. ನಿಧಾನವಾಗಿ ಸ್ವಲ್ಪ ಮಟ್ಟಿಗೆ ಅಡುಗೆ ಮಾಡಲು ಕಲಿತಿದ್ದ ಏಜೆ ಯೂಟ್ಯೂಬ್ನ ನೋಡಿಕೊಂಡು ಗಂಜಿ ಮಾಡಲು ನಿಂತನು. ಏನು ಸದ್ದಾದಂತೆ ಅನಿಸಿ ಅಡುಗೆ ಮನೆಗೆ ಬಂದ ರೂಪ ಅವರಿಗೆ ಅಲ್ಲಿ ಮೊಬೈಲ್ನ ಹಿಡ್ಕೊಂಡು ನಿಂತಿದ್ದ ಏಜೆನ ಕಂಡು ಏನಾದರೂ ಬೇಕಿತ್ತಾ ಎಂದು ಅವನ ಮುಖವನ್ನು ನೋಡಲು, ರೂಪಮ್ಮ, ಅದು ಮೀರಾಗೆ ತುಂಬ ಜ್ವರ ಬಂದಿದೆ, ಹಾಗೆ ಟ್ಯಾಬ್ಲೆಟ್ ಕೊಡೋದು ಬೇಡ ಅಂತ ಸ್ವಲ್ಪ ಗಂಜಿ ಮಾಡೋಣ ಅಂತ ಬಂದೆ ಅಂತ ಹೇಳಲು, ಅಯ್ಯೋ ಹೌದಾ ಯಜಮಾನ್ರೆ? ರೂಪಮ್ಮ, ಎಷ್ಟು ಸಾರಿ ಹೇಳಬೇಕು, ಅಮೋಘ್ ಅಂತ ಕರೀರಿ, ಅದು ಇಲ್ಲಾಂದರೆ ಏಜೆ ಅಂತ ಕರೀರಿ ಅಂತ. ಆಯಿತು ಏಜೆಪ್ಪ, ನನ್ನ ಎಬ್ಬಿಸ್ಬೇಕು ತಾನೇ ನೀನು, ಎಲ್ಲಿ ನೀನು ಈ ಕಡೆ ಬಾ, ನಾನು ಮಾಡಿಕೊಡ್ತೀನಿ ಎಂದು ರೂಪಾ ಅವರೇ ಗಂಜಿಯನ್ನು ಮಾಡಿ ಒಂದು ಬೌಲ್ಗೆ ಕೂಡ ಹಾಕಿಕೊಟ್ರು. ನಂತರ ಏಜೆ, ಮೀರಾ ಹೇಗಿದ್ದಾಳೆ? ತುಂಬ ಹೊತ್ತು ಮಳೆಯಲ್ಲಿ ನಿಂತಿದ್ದರಿಂದ ಸ್ವಲ್ಪ ಜ್ವರ ಬಂದಿದೆ ಅನಿಸುತ್ತೆ, ನಾನು ಬರಲಾ ಎಂದವರ ಮಾತಿಗೆ ರೂಪಮ್ಮ, ನೀವು ಯಾಕಿಷ್ಟೊಂದು ಟೆನ್ಷನ್ ಮಾಡ್ಕೊಳ್ಳೋದು, ನೀವು ಸ್ವಲ್ಪ ಜ್ವರ ಬಂದಿದೆ ಅಷ್ಟೆ, ಗಂಜಿ ಕುಡಿದು ಟ್ಯಾಬ್ಲೆಟ್ನ ತಗೊಂಡ್ರೆ ಬೆಳಗ್ಗೆ ಅಷ್ಟರಲ್ಲಿ ಮೀರಾಗೆ ಸರಿ ಹೋಗುತ್ತೆ, ನಾನು ನೋಡ್ಕೊಳ್ತೇನೆ, ನೀವು ಹೋಗಿ ಆರಾಮಾಗಿ ಮಲಗಿ ಎಂದು ಗಂಜಿ ಹಿಡಿದು ಮೇಲೆ ಬಂದನು ಏಜೆ. ನಂತರ ಗಂಜಿ ಹಿಡಿದು ಮೇಲೆ ಹೋದ ಏಜೆನ ಕಂಡ ರೂಪ ಅವರು ನಿಜವಾಗಿಯೂ ಇವನು ನಮ್ಮ ಅಮೋಘ ಯಜಮಾನ್ರ ಅಂತ ಅನ್ನಿಸ್ತಾ ಇದೆ. ಆದರೂ ಕೂಡ ಇವರು ಎಲ್ಲರ ಹಾಗೆ ನಮ್ಮ ಏಜೆ ಅಪ್ಪ ಅವರು ಕೂಡ ಅವನ ಹೆಂಡತಿ, ಅವನ ಸಂಸಾರ ಅಂತ ಆಗಿದ್ದು ಕಂಡು ಮನಸ್ಸಿಗೆ ಸ್ವಲ್ಪ ಸಮಾಧಾನ ತಂದಿತ್ತು ರೂಪಾಗೆ. ಗಂಜಿ ಹಿಡಿದು ಮೇಲೆ ಬಂದಾಗ ಮೀರಾ ಚಳಿಯಿಂದ ಬ್ಲಾಂಕೆಟ್ನ ತಲೆ ತುಂಬ ಹೊತ್ಕೊಂಡು ಮಲಗಿದ್ಲು. ಟೇಬಲ್ ಮೇಲೆ ಗಂಜಿ ಇದ್ದ ಬೌಲ್ನ ಇಟ್ಟು ಅವಳು ಹೊತ್ಕೊಂಡ ಬ್ಲ್ಯಾಂಕೆಟ್ನ ತೆಗೆದು ಹೆಂಡ್ತಿ, ಏ ಹೆಂಡ್ತಿ ಎಂದು ಕೆನ್ನೆಯನ್ನು ತಟ್ಟಿ ಎಚ್ಚರಿಸಲು ನಿಧಾನವಾಗಿ ಕಣ್ಣು ತೆರೆದ ಮೀರಾ ಅವನ ಮುಖವನ್ನು ನೋಡಲು ಮತ್ತೆ ಮಲಗಿರೋದ್ರಿಂದ ಕಂಡು ಎಲ್ಲಿ ಬೈತಾರೆ ಎಂದು ಹೆದರಿಕೆಯಿಂದ ಅದು ಸಾರಿ, ಹಾಗೆ ನಿದ್ದೆ ಬಂದ್ಬಿಡ್ತು ಎಂದು ತಲೆ ತಗ್ಗಿಸಿದವಳನ್ನ ಕಂಡು ಏಳು ಮೇಲೆ ಸ್ವಲ್ಪ ಗಂಜಿ ಬಿಸಿಯಾಗಿದೆ, ಕುಡಿದು ಟ್ಯಾಬ್ಲೆಟ್ನ ತಗೊಳ್ಳುವಂತೆ ಎಂದಳು. ಸರಿ ಎಂದವಳು ತಲೆ ಆಡಿಸಿ ನಿಧಾನವಾಗಿ ಮೇಲೆ ಕುಳಿತು ಸ್ವಲ್ಪ ತಲೆ ಸುತ್ತಿದಂತೆ ಅನಿಸಿ ವಾಂತಿ ಮಾಡಿದಳು. ಹಾಗೆ ಹಿಂದೆ ವಾಲಿದಳು. ತನ್ನ ಕೈಯಲ್ಲಿ ಅವಳು ವಾಂತಿ ಮಾಡಿದ್ದನ್ನು ಹಿಡಿದು ವಾಶ್ ಬೇಷನ್ಗೆ ಹಾಕಿ ನೀರಿನಿಂದ ಬಾಯಿ ಒರೆಸಿ ತೋಳುಗಳಲ್ಲಿ ಹಿಡಿದುಕೊಂಡನು ಏಜೆ. ಅವನ ಹೆಗಲ ಮೇಲೆ ತಲೆ ಇಟ್ಟು ಸಾರಿ, ಅದು ತಲೆ ಸುತ್ತಿದ ಹಾಗೆ ಆಯಿತು ಅಂತಾಳೆ ಮೀರಾ. ನಿಧಾನವಾಗಿ ತಲೆ ಎತ್ತಿ ಅವನ ಮುಖವನ್ನು ನೋಡಲು ಅವನು ಅವಳ ಸೊಂಟದ ಸುತ್ತ ತನ್ನ ಕೈ ಬಳಸಿ ಅವಳನ್ನು ಬೀಳದೇ ಇರುವಂತೆ ಹಿಡ್ಕೊಂಡು ಮತ್ತೊಂದು ಕೈಯಿಂದ ಸ್ಪೂನ್ನಿಂದ ಗಂಜಿ ತೆಗೆದುಕೊಂಡು ತುಂಬ ಬಿಸಿಯಾದ ಕಾರಣ ಬಾಯಿಂದ ಸ್ವಲ್ಪ ಗಾಳಿನ ಊದಿ ತಣ್ಣಗಾದ ನಂತರ ಅವಳಿಗೆ ತಿನ್ನಿಸಿದನು. ಹಾಗೆ 2 ಸ್ಪೂನ್ ತಿಂದವಳಿಗೆ ಅವನ ಕಾಳಜಿಯನ್ನು ಕಂಡು ಅವಳ ಕಣ್ಣುಗಳು ತುಂಬಿ ಬಂದಿತು.
ಅವಳ ಕಣ್ಣೀರು ಜಾರಿ ಅವನ ಕೈ ಮೇಲೆ ಬೀಳಲು ಅವಳ ಮುಖವನ್ನು ಕಂಡು ಏನಾಯಿತು ಹೆಂಡ್ತಿ ಅಂತ ಕೇಳಲು ಅವನು ಕೇಳಿದ ಪ್ರಶ್ನೆಗೆ ಏನು ಉತ್ತರ ಕೊಡಬೇಕು ಅಂತ ಮೀರಾಗೆ ತಿಳಿಯದೆ ಸಾಕು ನನಗೆ ಎಂದು ಕಣ್ಣೀರನ್ನು ಒರೆಸಿಕೊಂಡಳು. ಮುಖವನ್ನು ಅವನ ಎದೆಗೆ ಉಜ್ಜಲು ಅವಳ ಈ ರೀತಿಯ ವರ್ತನೆ ಏಜೆ ಮನದಲ್ಲಿ ಕೂಡ ಹೇಳಿಕೊಳ್ಳಲಾಗದ ರೀತಿಯ ಭಾವನೆಯನ್ನ ಮೂಡಿತು. ನೋಡು, ರಾತ್ರಿ ಕೂಡ ನೀನು ಸರಿಯಾಗಿ ಊಟ ಮಾಡಿಲ್ಲ, ಈಗ ಬರೀ 2 ಸ್ಪೂನ್ ಗಂಜಿ ಸಾಕಾಯ್ತು ಅಂತ ಹೇಳ್ತೀಯಾ? ನೋಡು, ಸುಮ್ಮನೆ ಇಲ್ಲಿರೋದನ್ನೆಲ್ಲ ಖಾಲಿ ಮಾಡು, ಮಾಡಿದ ಮೇಲೆ ಟ್ಯಾಬ್ಲೆಟ್ ತಗೊಂಡು ಮಲ್ಗು ಎಂದು ಕೊಂಚ ಗದರಿ ಹೇಳಲು ಅವನ ಒರಟಾದ ಮಾತಿಗೆ ಹೆದರಿಕೊಂಡ ಮೀರಾ ಅವನು ಕೊಟ್ಟಿದ್ದೆಲ್ಲ ಕಣ್ಣೀರು ಸುರಿಸುತ್ತಾನೆ ಪೂರ್ತಿ ತಿಂದವಳನ್ನ ಕಂಡು, ಛೇ ಪಾಪ, ತಾನು ಅವಳ ಜೊತೆಗೆ ಆ ರೀತಿ ಒರಟಾಗಿ ವರ್ತಿಸಬಾರ್ದಾಗಿತ್ತು ಎಂದು ನೊಂದುಕೊಂಡನು. ನಂತರ ಅವಳ ಬಳಿಗೆ ಬಂದ ಏಜೆ, ನೋಡು, ನನಗೆ ಬೇರೆ ಎಲ್ಲರ ಹಾಗೆ ಪ್ರೀತಿಯಿಂದ ಕಾಳಜಿ ಮಾಡಲು ಬರುವುದಿಲ್ಲ, ನಾನು ಬೆಳೆದಿರೋದೇ ಹೀಗೆ, ನಿನ್ನ ಒಳ್ಳೆಯದಕ್ಕೆ ನಾನು ಹೇಳ್ತಾ ಇದ್ದೀನಿ, ಆದಷ್ಟು ನನ್ನಿಂದ ನೀನು ದೂರ ಇರು ಎಂದವನ ಮಾತಿಗೆ ಅವಳ ಮನವು ರೆಕ್ಕೆ ಮುರಿದ ಹಕ್ಕಿಯಂತೆ ಮುಖ ಸಪ್ಪೆಯಾಗಿತ್ತು. ಅದು ಮೀರಾ ಕಣ್ಣಿಗೂ ಬೀಳದಂತೆ ಇರಲಿಲ್ಲ. ಟ್ಯಾಬ್ಲೆಟ್ ಅವಳ ಕೈಗೆ ಇಟ್ಟವನು ತಗೋ ಎನ್ನಲು ಅವನ ಮುಖವನ್ನ ನೋಡಿದ ಏನೊಂದು ಕೂಡ ಮಾತನಾಡದೆ ಟ್ಯಾಬ್ಲೆಟ್ನ ತಗೊಂಡು ಮೀರಾ ಸುಮ್ಮನೆ ಕುಳಿತಳು. ಲೋಟ ಟೇಬಲ್ ಮೇಲೆ ಇಟ್ಟು ಬಂದ ಏಜೆ ಮಲಗು ಎನ್ನಲು ಮತ್ತೆ ಮೀರಾಗೆ ಹೊಟ್ಟೆ ತೊಳಸಿದಂತೆ ಆಗಿ ಬಾಯಿಗೆ ಕೈ ಅಡ್ಡ ಇಟ್ಟು ಹಿಡಿದು ಮೇಲೆ ಎದ್ದು ನಿಂತವಳು ಮುಂದೆ ಹೋಗಲು ಸಾಧ್ಯನೇ ಆಗದೆ ಎದುರು ನಿಂತಿದ್ದಂತಹ ಏಜೆ ಮೇಲೆ ಮತ್ತೆ ತಿಂದುದನ್ನೆಲ್ಲ ಹೊರಗೆ ಹಾಕಿದ್ಲು. ಬೇಗನೆ ಎದ್ದು ಹೋಗಲು ಸಾಧ್ಯವಾಗದೆ ಏಜೆ ಮೇಲೆ ಮತ್ತೆ ವಾಮಿಟ್ ಮಾಡಿದ ಮೀರಾಗೆ ಅವನ ಕೋಪದ ಅರಿವಿದ್ದ ಕಾರಣ ಎಲ್ಲೇ ಬೈದ್ ಬಿಡ್ತಾನೆ ಎಂದು, ಸಾರಿ, ಅದು ನಾನು ಬೇಕು ಅಂತ ಮಾಡಲಿಲ್ಲ, ನಿಮ್ಮ ಶರ್ಟ್ ಕೊಡಿ, ನಾನೇ ಕ್ಲೀನ್ ಮಾಡಿ ಕೊಡ್ತೀನಿ ಎಂದು ಸುಸ್ತಾಗಿ ಕೆಳಗೆ ಕುಳಿತವಳನ್ನ ಕಂಡು ಮತ್ತೆ ಮಾಡಬೇಕು ಅಂತ ಅನ್ನಿಸ್ತಾ ಇದೀಯಾ ಎಂದು ಸಮಾಧಾನದಿಂದನೇ ಅವಳ ಮುಖವನ್ನು ನೋಡಲು ಹೆದರಿಕೆಯಿಂದ ಅವಳ ಹಣೆಯ ಮೇಲೆ ಬೆವರಿನ ಹನಿಗಳನ್ನು ಒರೆಸುತ್ತಾ ಇಲ್ಲ ಎಂದು ತಲೆ ಆಡಿಸಿದವಳನ್ನು ಕೈ ಹಿಡಿದು ನಿಧಾನವಾಗಿ ಬಾತ್ರೂಮ್ ಒಳಗಡೆ ಕರ್ಕೊಂಡು ಹೋಗಿ ಅವಳನ್ನು ಕೂರಿಸಿ ಬಿಸಿ ನೀರು ಬಿಟ್ಟು ಅವನ ಶರ್ಟ್ನ ಕಳಚಿ ಎಸೆದವನು ಬಿಸಿ ನೀರಿನಲ್ಲಿ ಅವಳ ಬಾಯಿ ತೊಳಸಿ ಅವಳ ಮೈ ಮೇಲೆ ಆಗಿದಂತಹ ಗಲೀಜು ಬಟ್ಟೆಯಿಂದ ಒರೆಸಿ ಅವಳ ಮುಖವನ್ನು ತೊಳಿಸಿದನು. ಪುನಃ ರೂಮಿನೊಳಗೆ ಬಂದವನು ಕಬೋರ್ಡ್ನ ತೆಗೆದು ಅವಳ ಕೈಗೆ ಡ್ರೆಸ್ನ ತೆಗೆದುಕೊಟ್ಟು ಹಾಕಿಕೊಳ್ಳಲು ತಿಳಿಸಿ ತಾನು ಕೂಡ ಬಟ್ಟೆ ಹಿಡಿದು ಬಾತ್ರೂಮ್ಗೆ ಹೋದ. ಅವನು ಹೋದ ಕಡೆಗೆ ನೋಡುತ್ತಲೇ ಕುಳಿತ ಮೀರಾಗೆ ತಾನು ಅವರ ಮೇಲೆ ವಾಂತಿ ಮಾಡಿದಾಗಲೂ ಸ್ವಲ್ಪನೂ ಕೂಡ ಬೇಸರಿಸ್ಕೊಳ್ಳದೆ ಅವಳನ್ನು ಕಾಳಜಿ ಮಾಡಿದ ರೀತಿ ನೆನಪಾಗಿ ನಿಜಕ್ಕೂ ಮೀರಾಗೆ ಆಶ್ಚರ್ಯವಾಯಿತು. ಆಶ್ಚರ್ಯದಿಂದ ನಿಟ್ಟುಸಿರು ಬಿಟ್ಟ ಮೀರಾ ಅವನು ಕೊಟ್ಟ ಬಟ್ಟೆ ಅವನು ಬರುವುದರೊಳಗೆ ಬೇಗನೆ ಧರಿಸಿ ನಿಧಾನವಾಗಿ ನಡೆದುಕೊಂಡು ಬಂದವಳು ಸ್ವಲ್ಪ ಸುಸ್ತಿನಿಂದ ಬೆಡ್ ಮೇಲೆ ಕುಳಿತಳು. ಸ್ನಾನ ಮುಗಿಸಿ ಏಜೆ ಟವಲ್ ಒಂದನ್ನು ಧರಿಸಿ ಹಾಗೆ ಬರಿ ಮೈಯಲ್ಲಿ ಒಳಗೆ ಬಂದ. ಏಜೆಗೆ ಕುಳಿತು ಹಾಗೆ ದಿಂಬಿಗೆ ಒರಗಿ ನಿದ್ದೆಗೆ ಜಾರಿದ ಮೀರಾನ ಕಂಡು, ಛೇ, ಅವಳು ಬೇಡ ಅಂದ್ರೂ ಕೇಳದೆ ಬಲವಂತವಾಗಿ ತಿನ್ನಿಸಿ ತಿಂದಿದ್ದೆಲ್ಲ ವಾಂತಿ ಮಾಡಿಕೊಳ್ಳುವ ಹಾಗೆ ಮಾಡಿದೆ ಎಂದು ಅವಳ ಬಳಲಿದ ಮುಖನ ಕಂಡು ಬೇಸರಿಸಿಕೊಂಡನು ಏಜೆ. ನಂತರ ಅವಳ ಬಳಿಗೆ ಬಂದವನು ಅವಳ ಹಣೆಯನ್ನು ಮುಟ್ಟಿ ನೋಡಲು ಜ್ವರ ಹಾಗೆ ಇರುವುದು ಕಂಡು ಬೆಳಗ್ಗೆ ಬೇಗನೆ ಇವಳನ್ನು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಬೇಕು ಎಂದು ನಿಧಾನವಾಗಿ ಇವಳನ್ನು ಎತ್ಕೊಂಡು ಬಂದು ಬೆಡ್ ಮೇಲೆ ಸರಿಯಾಗಿ ಹೊದಿಸಿ ಬ್ಲ್ಯಾಂಕೆಟ್ ಅವಳ ಮೈ ಮೇಲೆ ಎಳೆದು ಲೈಟ್ಸ್ನ ಆಫ್ ಮಾಡಿ ತಾನು ಬಂದು ಅವಳ ಇನ್ನೊಂದು ಬಳಿಗೆ ಮಲಗಿದನು. ಮೀರಾ ಬೇಡ ಅಂದರೂ ಕೂಡ ಬಲವಂತವಾಗಿ ಹೆದರಿಸಿ ಪೂರ್ತಿ ಗಂಜಿ ಕುಡಿಸಿದ ಪರಿಣಾಮವಾಗಿ ತಿಂದಿದ್ದೆಲ್ಲ ಆಚೆ ಹಾಕಿದ ಮೀರಾ ಜ್ವರದ ತಾಪ ಹೆಚ್ಚಾಗಿ ಬಳಲಿ ಹಾಗೆ ನಿದ್ದೆಗೆ ಜಾರಿದಳು. ತಾನು ಕೂಡ ಅವಳೊಟ್ಟಿಗೆ ಲೇಟಾಗಿ ಮಲಗಿದ್ದ ಏಜೆ ಮತ್ತು ಮೀರಾ ಇಬ್ಬರಿಗೂ ಕೂಡ ಬೆಳಗ್ಗೆ ಸೂರ್ಯ ನೆತ್ತಿ ಮೇಲೆ ಬಂದಿದ್ರೂ ಎಚ್ಚರನೇ ಆಗಿರಲಿಲ್ಲ. ಬೆಳಗ್ಗೆ ಎದ್ದು ಹೊರಗೆ ಬಂದ ರೂಪ ಅವರಿಗೆ ಮೀರಾಗೆ ಹುಷಾರಿಲ್ಲ ಎಂದು ರಾತ್ರಿ ಅಮೋಘ್ ಹೇಳಿದ್ದು ನೆನಪಾಯಿತು. ಪಾಪ ಮೀರಾಗೆ ಜ್ವರ ಕಮ್ಮಿ ಆಗಿಲ್ಲ ಅನಿಸುತ್ತೆ. ಇಲ್ಲ ಅಂದಿದ್ರೆ ಆ ಮಗು ಇಷ್ಟು ಹೊತ್ತಿಗೆ ಬೇಗನೆ ಎದ್ದು ರಂಗೋಲಿ ಹಾಕಿ ತುಳಸಿ ಪೂಜೆ ಹಾಗೂ ದೇವರ ಪೂಜೆ ಮುಗಿಸಿ ತಿಂಡಿ ಮಾಡಲು ಅಡುಗೆ ಮನೆಗೆ ಸೇರಿಬಿಡೋಳು ಅಂತ ಅಂದ್ಕೊಂಡು ತಾವೇ ರಂಗೋಲಿ ಹಾಕಿ ಒಳಗಡೆ ಬಂದು ತಿಂಡಿ ತಯಾರಿ ಮಾಡಿಕೊಳ್ಳಲು ಅಡುಗೆ ಮನೆಗೆ ಬಂದರು. ನಂತರ ಟ್ಯಾಬ್ಲೆಟ್ನ ತಗೊಂಡು ಮಲಗಿದ್ದ ಹೇಮಾ ಅವರಿಗೆ ನಿಧಾನವಾಗಿ ಎಚ್ಚರ ಆಯಿತು. ಕಣ್ಣು ತೆರೆದು ನೋಡಲು ಟೈಮ್ ಆಗಲೇ 8 ಆಗಿತ್ತು. ಛೇ, ಏನಿದು, ಈ ಟ್ಯಾಬ್ಲೆಟ್ನ ತಗೊಂಡ್ರೆ ಬೆಳಗ್ಗೆ ಬೇಗನೆ ಎಚ್ಚರನೇ ಆಗೋದಿಲ್ಲ, ತೆಗೆದುಕೊಳ್ಳದೆ ಹೋದರೆ ಈ ಕಾಲು ನೋವು ಮಲಗಲು ಬಿಡೋದೇ ಇಲ್ಲ. ಪಾಪ ಮೀರಾ ರಾತ್ರಿ ತುಂಬ ನೆಂದು ಬಂದಿದ್ಲು. ರಾತ್ರಿ ಸರಿಯಾಗಿ ಮಾತಾಡಿಸಲು ಕೂಡ ಆಗಲಿಲ್ಲ. ಅವಳಿದ್ದ ಪರಿಸ್ಥಿತಿಯಲ್ಲಿ ಮಾತಾಡಿಸಲು ಸಾಧ್ಯನೂ ಕೂಡ ಆಗ್ತಿರ್ಲಿಲ್ಲ. ಈಗ ಹೇಗಿದ್ದಾಳೋ ಏನೋ, ಮೊದಲು ಹೋಗಿ ಅವಳನ್ನು ಮಾತಾಡಿಸ್ಬೇಕು ಎಂದು ಬಟ್ಟೆ ಹಿಡಿದು ಬಾತ್ರೂಮ್ಗೆ ಹೋಗಿ ಫ್ರೆಶ್ ಆಗಿ ಹೊರಗೆ ಬಂದವರ ಕಣ್ಣು ಮೊದಲು ಹೋಗಿದ್ದು ಅಡುಗೆ ಮನೆ ಕಡೆಗೆ. ಅಲ್ಲಿ ರೂಪಾ ಅವರು ಒಬ್ಬರೇ ತರಕಾರಿ ಹೆಚ್ಚೋದನ್ನ ಕಂಡು, ಇದೇನಿದು, ಮೀರಾ ಇನ್ನೂ ಎದ್ದಿಲ್ಲ ಅಂತ ಅನ್ನಿಸ್ತಿದೆ. ಪಾಪ ರಾತ್ರಿಗೆಲ್ಲ ಮಳೆಯಲ್ಲಿ ನೆಂದಿದ್ರಿಂದ ಜ್ವರ ಏನಾದರೂ ಬಂದಿದೆಯೋ ಏನೋ, ಪುಟ್ಟ ಕೂಡ ಇನ್ನೂ ಎದ್ದಿಲ್ಲ, ಎದ್ದಂತೆ ಕಾಣ್ತಾ ಇಲ್ಲ ಎಂದು ಅಡುಗೆ ಮನೆಗೆ ಬಂದವರು, ರೂಪಾ, ಮೀರಾ ಇನ್ನೂ ಎದ್ದಿಲ್ವಾ, ಎದ್ದಿಲ್ಲ ಅನ್ಸುತ್ತಾ ಇದೆ ಅಂತ ಕೇಳ್ತಾರೆ. ಎದ್ದಿದ್ರೆ ಇಷ್ಟು ಹೊತ್ತಿಗೆ ಪೂಜೆ ತಿಂಡಿ ಎಲ್ಲ ಆಗಿರ್ತಾ ಇತ್ತು ಎಂದು ರೂಪಾ ಅವರ ಮುಖವನ್ನು ನೋಡಲು, ಅಮ್ಮ ಪಾಪ ರಾತ್ರಿ ಜ್ವರ ಬಂದಿತ್ತು, ಅವಳಿಗೆ ಟ್ಯಾಬ್ಲೆಟ್ ಕೂಡ ಕೊಡಬೇಕು ಅಂತ ನಿಮ್ಮ ಮಗ ಎಜೆ ಅವರೇ ಬಂದು ಗಂಜಿ ಮಾಡಿಕೊಳ್ಳಲು ಬಂದಿದ್ದ. ನಾನು ಏನೋ ಸದ್ದು ಕೇಳಿ ಅಡುಗೆ ಮನೆಗೆ ಬಂದಾಗ ನಮ್ಮ ಅಲ್ಲ ನಿಮ್ಮ ಪುಟ್ಟ ಮೊಬೈಲ್ ನೋಡಿಕೊಂಡು ಗಂಜಿ ಹೇಗೆ ಮಾಡಬೇಕು ಅಂತ ನೋಡಿಕೊಂಡು ಯಾವ ಯಾವ ಸಾಮಾನುಗಳು ಎಲ್ಲಿ ಇದೆ ಅಂತ ಹುಡುಕ್ತಾ ಇದ್ರು. ನಾನು ಬಂದು ಕೇಳಿ ಗಂಜಿ ಮಾಡಿಕೊಟ್ಟೆ ಅಮ್ಮ. ಜ್ವರ ಹೇಗಿದೆಯೋ ಏನೋ ಅಮ್ಮ, ಇನ್ನು ಇವರಿಬ್ಬರಲ್ಲಿ ಯಾರು ಕೂಡ ಇನ್ನೂ ಬೆಳಗ್ಗೆ ಎದ್ದಿಲ್ಲ ಅಂತ ಹೇಳಿದರು ರೂಪಾ ಅವರು. ಈ ಕತೆ ಮುಂದುವರಿಯುವುದು. ಈ ಕತೆ ನಿಮಗೆಲ್ಲ ಇಷ್ಟ ಆಗ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನೀವು ಹೆಚ್ಚು ಸಬ್ಸ್ಕ್ರೈಬ್ ಮಾಡಿದಷ್ಟು ಹೆಚ್ಚು ಟೈಮ್ ವಿಡಿಯೋನ ನಾನು ಹಾಕ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.